ಆ ಆ.
ನೆನೆವ ಮೂರ್ತಿಯ ನೆನೆವ ಮೂರ್ತಿಯು ನಗನ ರಕ್ತದೋಳು ಮಿನುಗುತ್ತಿರುತ್ತ.
ಏನಿದೆ ಆಶ್ಚರ್ಯ ಕೇಳ್ತೇನೆ. ಅರಕ್ಷಣದ ಮೊದಲು ಚಂಪಕಾವತಿಯವರಿಗೂ ಹಸ್ತಿನಾವತಿಯವರಿಗೂ ಹೋರಾಟವಾಗಿ ರಣಕ್ಷೇತ್ರದಲ್ಲಿ ವೀರ ಯೋಧರಲ್ಲ ಬಿದ್ದು ಅಯ್ಯೋ ಅಮ್ಮ ಅಪ್ಪ, ಕೈಯನ್ನು ಕಳೆದುಕೊಂಡವರು, ಕಾಲನ್ನು ಕಳೆದುಕೊಂಡವರು, ಕಣ್ಣನ್ನು ಕಳೆದುಕೊಂಡವರು, ನಮಗಿನ್ನು ಯಾರು ಗತಿ ಅಂತ ರೋಧಿಸುವಂತ ಆಕ್ರಂದನ ಮುಗಿಲು ಮುಟ್ಟುತ್ತಾ ಇತ್ತು. ರಕ್ತದ ಹೊಳೆ ಹರಿಯುತ್ತಾ ಇತ್ತು. ಅರೆ ಕ್ಷಣ ತಡೆದಂತೆ ತಡ, ರಣಕ್ಷೇತ್ರದಲ್ಲಿ ಕೋಟಿ ಸೂರ್ಯರ ಪ್ರಭೆ. ರಣಕ್ಷೇತ್ರದಲ್ಲಿ ಬಿದ್ದಿರುವಂತಹ ವೀರ ಯೋಧರ ಯುದ್ಧೋತ್ಸಾಹದಿಂದ ಕೇಕೆ ಹಾಕುತ್ತಾ ಇದ್ದಾರೆ. ಆನೆಗಳು ಗೀಳಿಡ್ತಾ ಇದೆ, ಕುದುರೆಗಳು ಕೆರೆಯುತ್ತಾ ಇದೆ. ಒಡೆಯನ ಅಪ್ಪಣೆ ನಮಗೆ ಎಷ್ಟೊತ್ತಿಗೆ ಸಿಕ್ಕಿತು ಅಂತ ಕಾಲನ್ನು ಎತ್ತಿ ಹಿಡಿದು ನಿಂತಿದ್ದಾರೆ. ಒಂದು ಕಾಲನ್ನು ಕಳೆದುಕೊಂಡವರು ಬಿಲ್ಲಿನ ಆಧಾರದ ಮೇಲೆ ಎದ್ದು ನಿಂತಿದ್ದಾರೆ. ಹಾಗಾದರೆ ಇವರಿಗೆಲ್ಲ ಈ ಚೇಳ್ತನವನ್ನು ತುಂಬಿದವರು ಯಾರು? ರಣಕ್ಷೇತ್ರಕ್ಕೆ ಯಾರೋ ಅವಿನಾಶನ ಪ್ರವೇಶವಾಗಿದೆ ಎಂಬುದು ಸ್ಪಷ್ಟ ಸ್ವಾಮಿ. ನಾವೆಲ್ಲ ನಾಶವಾಗುವವರು ಸ್ವಾಮಿ, ಮನುಷ್ಯರು.
ಹೌದಪ್ಪ,
ನಾಶವಾಗದೇ ಇರುವವ ಯಾರು ಕೇಳಿದ್ರೆ ಅವಿನಾಶನಾದಂತ ಆತ ಮಾತ್ರ.
ಹೌದು.
ಹಾಗಾದ್ರೆ ನಾನು ನೆನೆಯುತ್ತಿರುವಂತಹ ಪೂಜಿಸುತ್ತಿರುವಂತಹ ನನ್ನ ದೇವರು ಬಂದಿದ್ದಾನೆ ಅಂತಾದ್ರೆ ಎಲ್ಲಿದ್ದಾನೆ, ಎಲ್ಲಿದ್ದಾನೆ, ಎಲ್ಲಿದ್ದಾನೆ? ಕಂಡೆ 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 ಕಂಡೆ, ಕೇಶವನನ್ನ ಕಂಡೆ, ಮಾಧವನನ್ನ ಕಂಡೆ, ಮುಕುಂದನನ್ನ ಕಂಡೆ. ಏಕ ರಥದಲ್ಲಿ, ಏಕ ರೂಪದಲ್ಲಿ, ಏಕ ಸಾನ್ನಿಧ್ಯದಲ್ಲಿ ಕೇಶವೇಂದ್ರನ ಸುತನ ರಥದ ಅಚ್ಚಪೀಠದಲ್ಲಿ ಬಂದು ಕುಳಿತುಕೊಂಡವರಿದ್ದಾನೆ. ದಶ ಹಾಗೂ ದ್ವಿದಶ ನಾಮವನ್ನು ಹೊಂದಿದಂತಹ ವಿಜಯ ಹಾಗೂ ಶ್ರೀ ವಿಜಯ ಒಂದೇ ರಥದಲ್ಲಿ ಶೋಭಿಸ್ತಾ ಇದ್ದಾರೆ. ಕೇಶವನನ್ನ ಕಂಡೆ, ಮಾಧವನನ್ನ ಕಂಡೆ, ಮುಕುಂದನನ್ನ ಕಂಡೆ, ಮತ್ಸ್ಯಾವತಾರಿಯನ್ನ ಕಂಡೆ, ಕೂರ್ಮಾವತಾರಿಯನ್ನ ಕಂಡೆ, ವರಹ ಅವತಾರಿಯನ್ನ ಕಂಡೆ, ನರಸಿಂಹ ಅವತಾರಿಯನ್ನ ಕಂಡೆ, ರಾಮಾವತಾರಿಯನ್ನ ಕಂಡೆ, ಭಾರ್ಗವ ಅವತಾರಿಯನ್ನ ಕಂಡೆ. ಅಪ್ಪ ದೇವ ಬಂದನು, ದೇವ ದೇವ ದೇವ. ಲೋಕದಲ್ಲಿ ಇದಕ್ಕಿಂತ ಭಾಗ್ಯ ಮತ್ತೇನುಂಟು ಸ್ವಾಮಿ? ಹೆಂಡತಿಗೆ ಕೊಟ್ಟ ಮಾತು, ತಂಗಿಗೆ ಕೊಟ್ಟ ಮಾತು, ತಾಯಿಗೆ ಕೊಟ್ಟ ಮಾತು, ತಂದೆಗೆ ಕೊಟ್ಟ ಮಾತು ಎಲ್ಲ ಈಡೇರಿತು ನನಗೆ. ವೈಕುಂಠ ವಾಸ ಇಲ್ಲಿಗೆ ಬಂದಿದ್ದಾನೆ ಅಂತ ಆದ್ರೆ ಇದು ಭೂ ವೈಕುಂಠವಾಯಿತು. ಇಲ್ಲಿದ್ದ ಮಣ್ಣುಗಳೆಲ್ಲ ಗೋಪಿ ಚಂದನವಾಯಿತು. ಇಲ್ಲಿದ್ದವರೆಲ್ಲ ವೈಕುಂಠ ವಾಸಿಗಳಾದರು, ಪುಣ್ಯಲೋಕ ವಾಸಿಗಳು ಅಂತ ಸಂತೋಷ ಪಡೋಣ. ಆದ್ರೆ ಈ ಪ್ರಸಂಗ ಪ್ರಾರಂಭವಾದದ್ದು ನನ್ನಿಂದಲ್ಲ, ನನ್ನಪ್ಪ ಹಂಸಧ್ವಜ ಭೂಪತಿಯಿಂದ. ಅಪ್ಪ ಹಂಸಧ್ವಜ ಭೂಪತಿ, ಇಲ್ಲಿ ನೋಡಪ್ಪ, ಈ ಚಂಪಕಾವತಿಗೆ ನೀನು ಯಜಮಾನನಾಗಿರ್ಬೋದು. ಈಗ ಬಂದವನೇನು ಸಾಮಾನ್ಯದವನಲ್ಲಪ್ಪ. ಜಗದ ಪಿತನಿಗೆ ಭಾವನೀತನು, ಬಿಸಜ ಪೀಠಗೆ ತಂದೆ ಈತನು, ನಂದ ಕಂದ ಮುಕುಂದ ನೀತನು, ಸರ್ವಕಾಂತ ವರ್ಣವೀತನು, ಯಜ್ಞವೀತನು, ಯಜ್ಞವೀತನು, ಕರ್ಮವೀತನು, ಯಜ್ಞದಲ್ಲಿ ಯಜಮಾನನೀತನು, ಯಜ್ಞ ಫಲವೇ ದೇವಕಿ ಸುತ ಚಂಪಕಾವತಿಯವರೆಗೆ ಬಂದಿದ್ದಾನೆ. ಅಮ್ಮ, ನೀನೇ ಆಡಿದಂತ ಮಾತು, ಹರಿಯ ಮೈಸಿರಿಯನ್ನು ನೋಡಬೇಕೆನ್ನುವ ಆಸೆಯನ್ನಯ ಮನದಿ ಅಂತ ಹೇಳಿದೆಲ್ಲ. ಬಾರಮ್ಮ, ಹರಿಯ ಮೈ ತಳೆದು ಬಂದು ನಮ್ಮ ರಣಕ್ಷೇತ್ರದಲ್ಲಿ ನಿಂತವನಿದ್ದಾನೆ. ಒಮ್ಮೆ ಕಣ್ತುಂಬಿ ನೋಡಿಕೊ ತಾಯಿ. ಸೂರ್ಯ ಚಂದ್ರರು ನೇತ್ರ ದ್ವಯದಲ್ಲಿ, ಸಿರಿಯು ನಿಂದ್ರಳು ವಕ್ಷ ಸ್ಥಳದಲ್ಲಿ, ಗಂಗೆ ರವಿಗಳು ಪಾದದಡಿಯಲ್ಲಿ, ಇಡೀ ಪ್ರಪಂಚವು ಇವನ ಉದರದಲ್ಲಿ, ದೇವರಂಗೋ ಪಾಂಗದಲ್ಲಿ, ವೇದಾವಳಿಗಳಂದ್ರೆ ದ್ವಯದಲ್ಲಿ, ತೀರ್ಥಾವಳಿಗಳು ಉಚ್ಛ್ವಾಸ ನಿಶ್ವಾಸದಲ್ಲಿ, ಪಾವನರಿಗೆ ಪಾವನನು, ಜೀವನರಿಗೆ ಜೀವನನು, ಮೃತ್ಯುವಿಗೆ ಮೃತ್ಯುವೀತ ಬಂದ ಗೋವಿಂದನಿದ್ದಾನೆ. ತಂಗಿ ಕುವಲೆ, ರಣಕ್ಷೇತ್ರಕ್ಕೆ ಬೆನ್ನು ತೋರಿಸಬೇಡ ಅಂತ ಹೇಳಿಕೊಂಡೆಲ್ಲಮ್ಮ. ಈಗ ಬಂದವ ಯಾರು ನೋಡಮ್ಮ. ಇಡೀ ಪ್ರಪಂಚವನ್ನು ತಾನು ಕ್ರೀಡಿಸುವುದಕ್ಕೆ ಬೇಕಾಗಿರಿಸಿಕೊಂಡವನಿದ್ದಾನೆ. ದಿವು ಕ್ರೀಡಾಯ, ಇಡೀ ಪ್ರಪಂಚ ತಾನು ಕ್ರೀಡಿಸುವುದಕ್ಕಾಗಿರಿಸಿಕೊಂಡವ. ವಿಶ್ವ ಸಮಿತಿಯ ಕಾಲದೊಳೆಯಿಂದ ಬ್ರಹ್ಮಚಾರಿ ಒಟ್ಟು ವಿಶ್ವ ವಿಷಯದೊಳೆಯಿಂದ ವಿಶ್ವ ಜೂತ ಸೇತ ಚೇತ ಬಂದ ನೀತ ಗೋವಿಂದನಿದ್ದಾನೆ. ಪ್ರಭಾವತಿ, ಒಮ್ಮೆ ರಣಕ್ಷೇತ್ರಕ್ಕೆ ಬಂದವ ಯಾರು ಅಂತ ನೋಡು. ಮಂಗಳಾಂತಕ ತಿಮಿರ ಪತಂಗ ಗುರುಡೋತ್ತುಂಗ ರಿಪುಮದ ಭಂಗ ಅಂಗನ ಪ್ರಿಯ ನಂಗ ಪಿತಕಾಳಿಂಗ ಮರ್ದನ ಅಮಿತ ಕರುಣಾ ಪಾಂಗ ಶ್ರೀ ನರಸಿಂಗ ಮೂರ್ತಿ ಇಲ್ಲಿವರೆಗೆ ಬಂದಿದ್ದಾನೆ. ಬಾ ಬಾ ಬಾ. ಇದ್ದವರನ್ನ ಕರೆ ಕರೆದು ತೋರಿಸುವುದಕ್ಕೆ ನಾನ್ಯಾರು? ಕಾಣುವುದಕ್ಕೆ ಅವರ್ಯಾರು? ಕಣ್ಣಿದ್ದವರಿಗೆ ಇವನನ್ನು ಕಾಣುವುದಕ್ಕಾಗ್ತದಾ? ಕಣ್ಣು ಇಲ್ಲದೆ ಇದ್ದವರಿಗೆ ಇವನನ್ನು ಕಾಣದೆ ಇರುವುದಕ್ಕೆ ಸಾಧ್ಯ ಉಂಟಾ? ಕಣ್ಣೇ ಇಲ್ಲದೆ ಇದ್ದಂತ ಹುಟ್ಟು ಕುರುಡನಾದ ಧೃತರಾಷ್ಟ್ರನೇ ಒಂದು ಕಾಲಕ್ಕೆ ಕಣ್ಣು ಬಂದು ಇವನನ್ನು ಕಂಡು ಇವನನ್ನು ನೋಡಿದವರಿದ್ದಾನೆ. ಕಣ್ಣಿರುವ ಲೋಕದಲ್ಲಿ ಅದೆಷ್ಟೋ ಜನರಿಗೆ ಇವನನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ. ಕರೆ ಕರೆದು ತೋರಿಸುವುದಕ್ಕೆ ನನಗೇನು ಯೋಗ್ಯತೆ ಉಂಟು ಸ್ವಾಮಿ? ಇವನನ್ನು ಹೊಗಳುವುದಕ್ಕೆ ಶಬ್ದದಾರಿದ್ರ್ಯವನ್ನು ಹೊಂದಿದಂತ ಈ ಸುಧನ್ವನಿಗೆ ಸಾಧ್ಯ ಉಂಟಾ? ಹೊಗಳಿ ತಣಿದವು ವೇದಕತಿ, ಮಿಗೆ ಕೊಂಡಾಡಿ ತಣಿದವು ಸುರರ ಸಂತತಿ, ಸುರರು ನರರು ಕಿನ್ನರ ಕಿಂಪುರುಷ ಅನುಪಮ ವಿದ್ಯಾಧರರು ಅಶ್ವಿನಿ ದೇವತೆಗಳ ಹೆಸರು ಹರಿಯ ಕೋಟಿ ಕೋಟಿ ರೋಮದ ಚೌಕದ ಕುಳಿಯಲ್ಲಿ. ಕಾಣುವುದಕ್ಕೆ ನಾನಲ್ಲ, ಯೋಗ ಇದ್ದವರು ಕಂಡುಕೊಳ್ತಾರೆ. ಬಂದ ಹರಿಯಲ್ಲಿ ಎರಡು ಮಾತಾಡಬೇಕು ತಾನೇ. ಕೃಷ್ಣ
ಶ್ರೀ ಗೋವಿಂದ ಲಾಲಿಸೋ ಸತತ ಸತತ ಕುಂತಿ ನಂದನರ ಪಾಲಿಸುವೆ ಅಪಜಯ ಹೊಂದಗೊಡದೆ ಜಯವ ಪಾರ್ಥಗೆ ಪಾಲಿಸುವೆ ನಿರ್ಣಯವ ಬಲ್ಲೆನು ದೇವ ಕೇಳೈ ಪ್ರತಿಜ್ಞೆಯನು ಕೊಳ್ಳವಿ ಎನ್ನಲು ಆಕ್ಷಣ ವಿಜಯ ನುಡಿದ.
ಶ್ರೀಕೃಷ್ಣ ಮಾಧವ ಯಾದವ ಮಾಧವರ ಗಿರಿಧರ ಮುರಾರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪುರಾಣ ಪುರುಷೋತ್ತಮ ಪುಂಡರೀಕನಯನ ಕಪಟ ನಾಟಕ ಸೂತ್ರಧಾರ ಕಾರುಣ್ಯ ಗುಣ ಅವತಾರ ಅವತಾರದಲ್ಲಿ ಪದ್ಮನಾಭ, ನಿನ್ನ ಮಡಿದಾವರಗಳಿಗೆ ವಂದಿಸಿಕೊಳ್ತಾ ಇದ್ದೇನೆ ದೇವರೇ. ನಿನ್ನನ್ನು ಕಂಡದ್ದರಿಂದ ನನ್ನ ಜನ್ಮವೇ ಪಾವನವಾಯಿತು ದೇವರೇ. ನೀನು ಬಂದದ್ದರಿಂದ ನಮ್ಮವರ ಜೀವನವೇ ಪಾವನವಾಗಿ ಹೋಯಿತು. ನಮ್ಮ ಮಣ್ಣು ಎನ್ನುವುದು ವೈಕುಂಠವಾಯಿತು ಎನ್ನುವುದರಲ್ಲಿ ತಪ್ಪಿಲ್ಲ ದೇವರೇ. ಆದರೆ ರಣಕ್ಷೇತ್ರಕ್ಕೆ ಬಂದದ್ದು ಮಧುಚಂದ್ರನ ಪರಂಪರೆಯನ್ನು ಮುಂದೆ ಪಥದತ್ತ ಕೊಂಡೊಯ್ಯುವುದಕ್ಕೆ ಬೇಕಾಗಿ ಅಲ್ಲ, ಅನುದಿನವೂ ನಿನ್ನನ್ನು ಪೂಜಿಸುತ್ತಿರುವಂತಹ ಈ ಸದ್ಭಕ್ತರಿಗೆ ಅವಕಾಶವನ್ನು ಕೊಡುವುದಕ್ಕೆ ಬೇಕಾಗಿ ಅಲ್ಲ. ಅನನ್ಯ.